ಭಂಡಾರ ಬಸವಣ್ಣವರ ಜನ್ಮ ದಿವಸ ಅದರ ಜೊತೆಗೆ ಸನಾತನ ಹಿಂದೂ ಧರ್ಮದ ಪ್ರಕಾರ ಇದು ಅಕ್ಷಯ ತೃತೀಯ ಅತ್ಯಂತ ಪವಿತ್ರವಾದಂಥ ಶುಭ ಮುಹೂರ್ತ ಈ ಸಂದರ್ಭದಲ್ಲಿ ಇಡೀ ನಾಡಿನ ಜನರಿಗೆ ಮತ್ತು ವಿಜಯಪುರ ಸಮಸ್ತ ಹಿಂದೂ ಬಾಂಧವರಿಗೆ ಬಸವ ಜಯಂತಿ ಮತ್ತು ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೀನಿ ಮುಂದಿನ ದಿವಸಗಳಲ್ಲಿ ಕರ್ನಾಟಕದಲ್ಲಿ ಒಂದು ಹಿಂದೂ ಪರವಾದಂಥ ಸನಾತನ ಧರ್ಮ ರಕ್ಷಣೆ ಮಾಡುವಂಥ ಭ್ರಷ್ಟ ರಾಜಕಾರಣಿಗಳಿಂದ ಮುಕ್ತವಾದಂಥ ಒಂದು ಒಳ್ಳೆಯ ದಿನಗಳು ಬರಲಿ ಅಂಥೇಳಿ ಬಸವಣ್ಣವರ ಬಲ್ಲಿ ಎಲ್ಲ ಇದು ಪಂಚಾಚಾರರ ಪೀಠಗಳಲ್ಲಿ ಮತ್ತು ಸನಾತನ ಧರ್ಮದ ಎಲ್ಲ ದೇವಾನುದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ ಸರ್ ಈಗ ಬಸವ ಜಯಂತಿನ ಏನು ರಾಜ್ಯ ಸರ್ಕಾರ ಆಚರಣೆ ಮಾಡ್ತಾ ಇದೆ ಜನ್ಮಸ್ಥಳ ಬಾಗೇವಾಡಿಯಲ್ಲಿ ಮಾಡಬೇಕಿತ್ತು ಅನ್ನೋ ಒಂದು ಇದರ ಹಿನ್ನೆಲೆಯಲ್ಲಿ ಅಲ್ಲಿ ಒಂದು ಅಸಮಾಧಾನ ಅನೇಕ ಜನರು ನಮ್ಮ ಅಭಿಪ್ರಾಯ ನೋಡಿ ಬಸವಣ್ಣವರು ಇಂಗ್ಲೀಷ್ವರದಲ್ಲಿ ಹುಟ್ಟಿದ್ರು ಬಾಗೇವಾಡಿಯವರಲ್ಲಿ ಹುಟ್ಟಿದ್ರು ಅದು ಒಂದು ದೊಡ್ಡ ಪ್ರಶ್ನೆ ಇದೆ ಸರ್ಕಾರ ಮಾಡೋದಿದ್ರೆ ಮೂರು ಕಡೆ ಮಾಡಬೇಕಾಗಿತ್ತು ಈಗ ಸರ್ಕಾರಕ್ಕೇನು ದೊಡ್ಡದಿದ್ದಲ್ಲ ಇದರಿಂದ ಕೂಡಲ ಸಂಗಮದಲ್ಲಿ ಮಾಡಿದ್ದರ ಬಗ್ಗೆ ನಮ್ಮದು ಆಕ್ಷೇಪ ಇಲ್ಲ ಆದರೆ ಬಾಗೇವಾಡಿಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡದಿರುವಂತಹ ಅಯೋಗ್ಯರ ನಾಲಾಯಕರ ಬಗ್ಗೆ ಎಲ್ಲಿ ಕಾಟಾಚಾರ ಅಲ್ಲಿ ಕ ಇರೋವನೇ ಕಾಟಾಚಾರದ ಒಬ್ಬ ಎಮ್ ಎಲ್ ಎದಾನ ಅವ್ರು ಲೂಟಿ ಮಾಡ್ಲಿಕ್ಕೆ ಹೋದ ಎಮ್ ಎಲ್ ಎ ಅದೆಲ್ಲ ಟೆಂಡರ್ ಆಗ್ತಾವು ಕೃಷ್ಣಾದಲ್ಲಿ ಭಯಂಕರ ದುಡ್ಡು ಹೊಡಿಬೇಕಂತ ಹೋದವು ಗೆರೆಕೆ ಅಂಥವ್ರು ಎಲ್ಲಿರ್ತಾರ ಅಲ್ಲಿ ಧರ್ಮ ಸ ಕೆಲಸಗಳಾಗೋದಿಲ್ಲ ಅಲ್ಲಿ ಇಸ್ಲಾಮದ ಬೆಳವಣಿಗೆ ಆಗ್ತದೆ ಹೊರತು ಹಿಂದೂ ಧರ್ಮದ ಬೆಳವಣಿಗೆ ಆಗೋದಿಲ್ಲ ಅವನಿಗೆ ಅವರ ಅಪ್ಪಗೆ ಹುಟ್ಟಿದ್ದಂದ್ರೆ ಶಿವಾನಂದ ಹಚ್ಚಡೋದು ಅವನ ಅಡ್ರ ಅಲ್ಲ ಇದನ್ನು ಮಾಧ್ಯಮದವ್ರು ಹೇಳ್ರಿ ಹಚ್ಚ ಹಚ್ಚಡೋದು ನೀನು ನಿಮ್ಮ ಅಪ್ಪ ನೀವು ಕೂಡಿ ನಿಮ್ಮ ಅಡ್ರೆಸ್ರೇ ಚೇಂಜ್ ಮಾಡ್ಕೊಂಡವ್ರು ಇದಕ್ಕೆ ರಾಜಕೀಯ ಸಲುವಾಗಿ ಪಾಟೀಲ್ ಹತ್ತಿ ಅಂದ್ರೆ ಏನೋ ಗೌರವ ಬರ್ತದಂತೆ ತಗೊಂಡು ಅವ್ರನ್ನ ಆ್ಯಂಡ್ ಕಂಪ್ನಿ ಮತ್ತು ಅಲ್ಲೊಬ್ಬ ಹುಣಗೊಂದು ನಾವು ಅಂತ ಅವ ಅವನು ಅವ್ರ ಅಪ್ಪ ಹುಟ್ಟಿದ್ದಂದ್ರೆ ಒಂದು ವಾರೊಳಗೆ ಇಬ್ಬರೂ ವಿಧಾನಸಭೆಗೆ ರಾಜೀನಾಮೆ ಕೊಡಲಿ ಸ್ಪೀಕರ್ ಕಡೆಯಿಂದ ಅಂಗೀಕೃತ ಆಗಲಿ ನಾ ಎರಡೂ ಕಡೆ ನಿಲ್ಲಿಸ್ ತಯಾರಿದ್ದೀನಿ ನಿಮ್ಮ ಅಪ್ಪ ಹುಟ್ಟಿದ್ರೆ ಮುಂದಿನ ಶುಕ್ರವಾರ ಒಳಗಾಗಿ ನೀವು ಇಬ್ಬರೂ ಹೋಗಿ ಸ್ಪೀಕರ್ ಕೊಟ್ಟು ರಾಜೀನಾಮೆ ಕೊಟ್ಟು ಎರಡೂ ಸ್ಥಾನಗಳನ್ನು ತೆರವು ಮಾಡಿರಿ ಇದ್ರೆ ನೀವು ಪಕ್ಷೇತ್ರ ಬರೀ ನಾನು ಬರ್ತೀನಿ ಬಾಗೇವಾಡಿಗೆ ಬರ್ತೀನಿ ನೀವೇ ಕೇಳಿ ಬಿಜಾಪುರ್ಗೆ ಬರ್ತೀರಿ ನಿಮ್ಮನ್ನ ಅಲ್ಲೇ ಮಣ್ಣು ಕೊಟ್ಟು ಬರ್ತೀನಿ ಪಾಕಿಸ್ತಾನದಾಗ ಹೋಗೇ ಮಣ್ಣು ಕೊಟ್ಟು ಬರ್ತೀನಿ ನೀವೆಲ್ಲ ಪಾಕಿಸ್ತಾನ ಏಜೆಂಟ್ರು ನಿನ್ನೆ ಮನ್ ನನ್ನ ವಿರುದ್ಧ ಏನು ಹೋರಾಟ ಮಾಡಿದ್ರಿ ಒಬ್ಬರೇ ಅಲ್ಲಿರುವಂಥ ತಾಯಿ ಸೊಳೆ ಮಗ ಭಾರತ್ ಮಾತಾಕಿ ಜೈ ಅಂದ ಪಾಕಿಸ್ತಾನ ಮುರದಾಬಾದ್ ಅಂತ ಅಲ್ಲೆಲ್ಲ ಕೂರಿದ ಎಲ್ಲ ಕೂಡಿದವ್ರು ಹಲಾಲ್ ಕೊರರು ಆರಾಮ್ಕೋರ್ ಅವ ಇಂಡಿ ಶಾಸಕ ಒಂದು ಆ ಒಂದು ನಾಲ್ಕೈದು ನೂರು ಟೆಂಪು ಇದು ತಂದಾನ ಸಾಬ್ರು ನಮ್ಮ ಬಿಜಾಪುರ ಇವ್ರಿಗೆಲ್ಲರಿಗೂ ಮುಂದಿನ ಚುನಾವಣೆಯಲ್ಲಿ ಸರಿಯಾಗಿ ಬುದ್ಧಿ ನಾವು ಕಲಿಸ್ತೀವಿ ನೋಡ್ತಾರೆ ಹಿಂದೂಗಳು ಒಂದು ಓಟ್ನು ನಿನ್ನ ಏನು ಸ್ಟೇಜ್ ಮ್ಯಾಲೆ ಕೂತಾರಲ್ಲ ಅವ್ರಿಗೆ ಬೀಳಾರ್ದಂಗೆ ಹಿಂದೂಗಳು ನಾವು ತಯಾರಾಗಿ ನೀವು ಸಾವಿರ ರೂಪಾಯಿ ಹತ್ತಿರಲ್ಲ ಸಾವಿರ ರೂಪಾಯಿ ಹತ್ತಿ ಮಂದಿ ಅವ್ರು ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನಿಮ್ಗೆ ಸಾಬ್ರೂ ನೀವು ಬರಲಿಲ್ಲ ಅಂದ್ರೆ ಮುಂದಿನ ಸಲ ನಿಮ್ಗೆ ನೋಡ್ತಿರ್ತಾರೆ ನಾಳೆ ನಮ್ಮ ಹಿಂದೂ ಸನಾತನ ಧರ್ಮದ ಒಬ್ಬನೇ ಒಬ್ಬ ವ್ಯಕ್ತಿಗೆ ಈ ಜಿಲ್ಲೆಯಲ್ಲಿ ಏನಾದರೂ ಆದ್ರೆ ನಾವು ಕರ್ ಕೊಡೋಂಥ ಕರೆಗೆ ನೀವು ಬರಲಿಲ್ಲ ಅಂದ್ರೆ ನೀವು ನೇರವಾಗಿ ಸಾಬಾರು ಹುಟ್ಟಿರುತ್ತೆ ನಾವು ತಿಳ್ಕೊತೀವಿ ನಿಮ್ಮಿಬ್ಬರಿಗೆ ಧಮ್ಮ ತಾಕತ್ತು ನಿಮ್ಮ ಅಪ್ಪ ಹುಟ್ಟಿದ್ರೆ ಒಂದು ವಾರ ರಾಜೀನಾಮೆ ಕೊಡಿ ಈ ಹತ್ನಾಳ್ ಪಕ್ಷೇತರ ನಿಂತು ಭಗವಾ ಜಾಂಡಾ ತೊಗೊಂಡು ಬರ್ತೀನಿ ಯಾರು ಪಾಕಿಸ್ತಾನ ಪರವಾಗಿ ಮಾತಾಡ್ತಾರೆ ಅವರು ದೇಶದ ದೇಶದ್ರೋಹಿಗಳು ಇವತ್ತು ನೋಡಿರಿ ಪಾಕಿಸ್ತಾನ ಏನು ಎಲ್ಲರೂ ಘೋಷಣೆ ಕೊಟ್ಟರೆ ಇವತ್ತು ಸಾವಿರ ಜನಕ್ಕೆ ಅವ್ರಿಗೆ ಚಪ್ಪಲಿ ಸೇವೆ ಮಾಡ್ಲಿಕ್ಕೆ ಇನ್ನು ಮುಂದೆ ಪಾಕಿಸ್ತಾನ ಪರವಾಗಿ ಮಾತಾಡೋದು ನಮ್ಮ ದೇಶದ ಬಗ್ಗೆ ಅಪಮಾನ ಮಾಡೋವಂಥ ಎಲ್ಲರೂ ನಡೆದ್ರೆ ನಾ ಇಡೀ ಕರ್ನಾಟಕ ರಾಜ್ಯದ ನಮ್ಮ ಎಲ್ಲ ಯುವಕರಿಗೆ ಕರೆ ಕೊಡ್ತೀನಿ ನೀವು ಚಪ್ಪಲಿ ಸೇವೆ ಮಾಡಿ ಅದು ಏನು ಕಾನೂನು ಹೋರಾಟದ ಅದನ್ನು ನಾನು ನೋಡ್ಕೊತೀನಿ ಇನ್ನು ನಾವು ನಮ್ಮ ದೇಶದಲ್ಲಿ ಇದು ನಡೀದೆ ಅದು ಪಾಕಿಸ್ತಾನ ಯುದ್ಧ ಪ್ರಾರಂಭ ಆದರೆ ಇಲ್ಲಿ ಇರುವಂಥ ಹರಾಮ್ ಕೋರ್ ಇಂಥ ಶಿವಾನಂದ ಪಾಟೀಲ್ ಅಂತವರು ಕಾಶ್ಯಪ್ನವ್ರು ಅಂತ ಅಂತ ತಾಯಗಂಡ್ರೆ ಅದರಲ್ಲ ಇವ್ರು ಎಲ್ಲೆಲ್ಲಿ ಇರ್ತಾರ ಇಂಥ ಹರಾಮ್ಕೋರ್ಗಳು ಕೋರ್ಗಳು ಇದ್ದೇ ಇರ್ತಾರೆ ಇವ್ರೆಲ್ಲರ ಹಕ್ಕು ಹುಟ್ಟಿದ್ರ ಅಂದ್ರೆ ಚುನಾವಣೆ ನನಗೆ ಕೇಳ್ಯಾರ ಚಾಲೆಂಜು ನಾನೇನು ಆ ಪಂಥವನ್ನು ಕೊಟ್ಟಾರೆ ಅವರು ಈಗ ಅವ್ರ ರಾಜೀನಾಮೆ ಕೊಡ್ಬೇಕಲ್ಲ ಆ ಶಿವಾನಂದ ಪಾಟೀಲ ಬಿಜಾಪುರ ಬರ್ತೀನಿ ಎದಕ್ಕೆ ಕಾಂಗ್ರೆಸ್ನಾಗ ಮುಸ್ಲಿಮ್ರು ಟಿಕೆಟ್ ಕೊಡ್ತಾರೆ ಆ ಇವನಿಗೆ ಅಂತೂ ಕೊಡೋದಿಲ್ಲ ಇವನಿಗೆ ಬಿಜಾಪುರಕ್ಕೆ ಬರೋ ತಿಂಡಿ ಅದಕ್ಕಂದ್ರೆ ಇಲ್ಲಿ ಅಲ್ಲಿ ಏನು ಸಿಗೋಲ್ಲಾಗಿದ್ದು ಬಾಗ್ಯವಡೆಯಲ್ಲ ಇಲ್ಲಿ ಬಿಜಾಪುರನಾಗ ಏನು ಸಿಗೋದಿಲ್ಲ ಇಲ್ಲಿ ಆ ಹಿಂದೂಗಳು ನಿನಗೆ ಓಟ್ ಹಾಕೋದಿಲ್ಲ ನೀನು ಹಾಕ್ ಬ ಸಾಬ್ರೂ ಓಟ್ ಹಾಕೋದಿಲ್ಲ ಇವತ್ತು ನಾನು ಶಿವಾನಂದ ಪೈಲ್ ಬಿಜಾಪುರಕ್ಕೆ ನಿತ್ಯ್ರಿ ಶಿವಾನಂದ್ ಹಚ್ಚಡೋದ ಸಾರಿ ಪಾಟೀಲಲ್ಲಿ ಶಿವಾನಂದ ಹಚ್ಚಡೋದ ನಾನು ನಿತ್ಯ ನಿತ್ಯವತ್ರಿಕೋರಿ ಹಿಂದೂಗಳು ನನಗೆ ಹಾಕ್ತಾರೆ ಮುಸಲ್ಮಾನ್ರು ಏನು ಮಾಡ್ತಾರೆ ಕೊಡ್ತದನ್ನು ಅವ್ರದ್ದೇ ಒಂದು ಕ್ಯಾಂಡಿಡೇಟ್ನರ್ಸ್ತಾರೆ ಈ ಹಚ್ಚಡೋದಾಗ ಯಾಕೆ ಹಾಕ್ತಾರ ರೀ ಹುಣ್ಗುಂತ ನಾವು ಬರ್ತೀನಿ ತನ್ನ ಬಾ ರಪ್ಪ ಮಗನೇ ನಿಮ್ಮಅಪ್ಪು ಹುಟ್ಟಿದ್ರಪ್ಪ ಮತ್ತೊಬ್ಬರ ಅಪ್ಪನ ಕೇಳ್ತೇನೆ ಮಗನೆ ನೀನು ಮಾರಿ ನೋಡಿದ್ರೆ ಗುರ್ತಾಗ್ತದೆ ನೀನು ಯಾರಿಗೆ ಹುಟ್ಟಿಯನು ನೀನು ಬರೀ ಮಾರಿ ನೋಡಿದ್ರೆ ಪಂಚಮ ಸಾಲಿ ಸಮಾಜಕ್ಕೆ ಮೋಸ ಮಾಡಿದೆ ನೀ ಎಲ್ಲೆಲ್ಲಿ ರೊಕ್ಕ ತೊಗೊಂಡು ಬಂದಿ ಬೊಮ್ಮಾಯಿ ಬಳಿ ಎಟ್ ತೊಗೊಂಡ್ಬಂದಿ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಪಾದಯಾತ್ರೆಗೆ ಎಟ್ಟು ರೊಕ್ಕ ತಂದು ತಿಂದಿ ನೀನು ಮತ್ತೊಬ್ಬರ ಸಂಘ ಸಂಸ್ಥೆಗಳ ಬಗ್ಗೆ ಮಾತಾಡೋ ನೈತಿಕತೆ ನಿನಗಿಲ್ಲ ನೀವೊಬ್ಬ ಮಹಾಭ್ರಷ್ಟ ಲೋಫರ್ ಅದೇ ನನ್ನ ಬಗ್ಗೆ ಇಲ್ಲಿ ಮಾತಾಡಿದ್ರೆ ಅದೇ ಭಾಷೆ ಯಾಕಂದ್ರೆ ಬಿಜಾಪುರದಾಗ ನಮ್ಮ ಭಾಷೆ ಭಾಳ ಸುಪೀರಿಯರ್ ಐತಿ ಹೊಡೆತ ಹೊಡೆದ್ರೆ ನಮ್ಮ ಉತ್ತರ ಕರ್ನಾಟಕದ ಭಾಷೆ ಆದಾಗ ಏನು ಇವ್ರ ಅಪ್ಪನಂಗೆ ಬೈ ನನ್ನ ಬಲಿ ಶಬ್ದಕೋಶ ಭಾಳ ಐತಿ ಮ್ಯಾಗ ಇವರಿಬ್ಬರು ಮಕ್ಕಳು ಏನಾರ ನಿಂದಿರ್ತೀನಿ ನಿಮ್ಮ ಅಪ್ಪಗೆ ಹುಟ್ಟಿದ್ರಿ ನಿಂದ್ರಿ ಇಲ್ಲಿ ಒಂದು ವಾರ ನಂತರ ನಾನು ಡಿಕ್ಲೇರ್ ಮಾಡ್ತೀನಿ ಇವರಿಬ್ಬರೂ ಅಪ್ಪಗೆ ಹುಟ್ಟಿಲ್ಲ ಆಯಿತಾ ಈ ಪಂಥವನ್ಗೆ ಅವ್ರು ಕೇಳ್ತೀರಾ ನೀವು ಶಿವಾನಂದ್ ಹಚ್ಚಡೋದತ್ತೆ ಹೇಳ್ತೀರಿ ನಿಮ್ಮ ಮೀಡಿಯಾದಾಗ ಹೇಳಬೇಕಾಗ್ತತೆ ನೀವು ಬರೀ ಎತ್ ಎತ್ನಾಳು ಹೆಂಗೆ ಮಾಡಿ ಇಡಬೇಕು ಕಾರ್ಯಕ್ರಮ ಮಾಡಬೇಡ್ರಿ ಎತ್ನಾಳಿಗೆ ಏನು ಮಾಡೋದು ಆಗೋದಿಲ್ಲ ನಾಲ್ಕು ಮೀಡಿಯಾದವ್ರ ಜಿಗಿದೆ ಆಡಿ ಕಿಸಿದೆ ವಿರುದ್ಧ ಬರೆದ್ರು ಎತ್ನಾಳು ಅಧ್ಯಾಯ ಮುಗೀತು ಏನು ಸಂಟಾನು ಮುಗಿದಿಲ್ಲ ಇವ್ರದ್ದು ಎಲ್ಲ ಅಧ್ಯಾಯ ಮುಗಿಸ್ಲಾಕೆ ನಾನು ಕಬ್ಬಿಜಾಪುರನಾಗ ಇದ್ದೀನಿ